Hello guys, welcome back to my channel Soulful Tarot 777. ಇವತ್ತಿನ ಟಾಪಿಕ್ ಬಂದು ನಿಮ್ಮ ಪರ್ಸನ್ ಲೈಫಲ್ಲಿ ಏನು ನಡೀತಾ ಇದೆ, ಅಟ್ ಪ್ರೆಸೆಂಟ್ ನಿಮ್ಮ ಪರ್ಸನ್ ಲೈಫಲ್ಲಿ ಏನು ನಡೀತಾ ಇದೆ ತಿಳ್ಕೊಬೇಕು ಅಂತಂದರೆ ಈ ವಿಡಿಯೋ ನೋಡಿ. ಯಾರಿಗೆಲ್ಲ ನನ್ನ ವಿಡಿಯೋಸ್ ರೆಸಿನೇಟ್ ಆಗ್ತಾ ಇದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ಯಾವ ಟಾಪಿಕ್ ಮೇಲೆ ವಿಡಿಯೋಸ್ ಬೇಕು ಅಂತ ಸಹ ಕಮೆಂಟ್ ಮಾಡಿ. ಡೀಪ್ ಲೆವೆಲಲ್ಲಿ ತಿಳ್ಕೊಬೇಕು, ಏನಾದರೂ ಡಿಸೈಡ್ ಮಾಡಬೇಕು ಅಂತಂದರೆ ಪರ್ಸ್ನಲ್ ರೀಡಿಂಗ್ಸ್ನ ತಗೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಅಲ್ಲಿ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿಮ್ಮ ಪರ್ಸನ್ ಲೈಫಲ್ಲಿ ಅಟ್ ಪ್ರೆಸೆಂಟ್ ಏನು ನಡೀತಾ ಇದೆ ಯೂನಿವರ್ಸ್ ತೋರಿಸಿ. ನಮ್ಮ ವ್ಯೂವರ್ಸ್ ಅವರ ಪರ್ಸನ್ ಲೈಫಲ್ಲಿ ಅಟ್ ಪ್ರೆಸೆಂಟ್ ಏನು ನಡೀತಾ ಇದೆ. ಇದು ಜನರಲ್ ರೀಡಿಂಗ್, ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಯೂನಿವರ್ಸ್ ನಮ್ಮ ವ್ಯೂವರ್ಸ್ ಅವರ ಪರ್ಸನ್ಸ್ ಲೈಫಲ್ಲಿ ಅಟ್ ಪ್ರೆಸೆಂಟ್ ಏನು ನಡೀತಾ ಇದೆ ಅಂತ ತಿಳಿಸ್ಕೊಡಿ ಯೂನಿವರ್ಸ್. ನಿಮ್ಮ ಪರ್ಸನ್ನು ನಿಮಗೆ ಗೊತ್ತಿಲ್ಲದೆ ಏನೋ ಒಂದು ಎಂಡ್ ಮಾಡ್ತಾ ಇದ್ದಾರೆ, ಅದ್ರ ಜೊತೆಲಿ ಒಂದು ನ್ಯೂ ಬಿಗಿನಿಂಗ್ ಮಾಡ್ತಾ ಇದ್ದಾರೆ. ಏನೋ ಒಂದು ಆಕ್ಷನ್ ತಗೋಬೇಕು ಅಂತಿದ್ದಾರೆ, ಬಟ್ ಏನದು ಅಂತ ಗೊತ್ತಾಗ್ತಾ ಇಲ್ಲ, ನಿಮ್ಗೆ ಗೊತ್ತಾಗ್ತಾ ಇಲ್ಲ, ನಿಮ್ಗೆ ಗೊತ್ತಿಲ್ಲ. ಏನಕ್ಕೋ ವೇಟ್ ಮಾಡ್ತಾ ಇದ್ದಾರೆ, ಅವ್ರನ್ನ ಅವರು ಬೈಕೊಳ್ತಾ ಇದ್ದಾರೆ, ಡಿಫೆಂಡ್ ಮಾಡ್ಕೊತಾ ಇದ್ದಾರೆ, ಮತ್ತೆ ಈವನ್ ಅವ್ರ ವರ್ಕಲ್ಲಿ ಸಹ ತುಂಬಾ ಬ್ಯುಸಿ ಇದ್ದಾರೆ ಅಂತ ತೋರಿಸ್ತಾ ಇದೆ. But at the end back of the deck ಏನ್ ಬಂದಿದೆ ಅಂದ್ರೆ ಸಮಥಿಂಗ್ ಅವರು ಏನೋ ಎಂಡ್ ಮಾಡ್ತಾ ಇದ್ದಾರೆ. ಅದು ಏನ್ ಸಿಚುವೇಶನ್ ಬೇಕಾದ್ರೂ ಆಗಿರ್ಬೋದು, ಜೊತೆನಲ್ಲಿ ಸಮಥಿಂಗ್ ನ್ಯೂನ ಬಿಗಿನ್ ಮಾಡ್ತಾ ಇದ್ದಾರೆ. ಬಟ್ ಪಾಸ್ಟ್ ಅಲ್ಲಿ ಪರ್ಸನ್ ಈಗೋಯಿಸ್ಟಿಕ್ ಪರ್ಸನ್, ಬಟ್ ಈಗಿಲ್ಲ, ಈಗ ಆ ಪಾಸ್ಟ್ ಅಲ್ಲಿ ಈಗೋಯಿಸ್ಟಿಕ್ ಪರ್ಸನ್, ಬಟ್ ಈಗ ಒಂದು ಜೆನ್ಯೂನಿಟಿಗೆ ಬಂದಿದ್ದಾರೆ, ಒಂದು ಅರ್ಥ ಮಾಡ್ಕೊಳ್ಳೋ ಇದಕ್ಕೆ ಬಂದಿದ್ದಾರೆ. ಇದಕ್ಕೆಲ್ಲ ಕಾರಣ ಏನು ಅಂತಂದ್ರೆ ಅವ್ರ ಫ್ರೆಂಡ್ಸ್, ಕೆರಿಯರ್, ಇಲ್ಲ ಅವ್ರ ಮದರ್ ಇರ್ಬೋದು, ಅವ್ರ ಫ್ಯಾಮಿಲಿ, ಆ ರೀತಿ ಅವ್ರು ತಿಳ್ಕೊಂಡು ಒಂದು ಜೆನ್ಯೂನಿಟಿಗೆ ಬಂದಿದ್ದಾರೆ. ಪಾಸ್ಟಲ್ಲಿ ಸ್ವಲ್ಪ ಕೊಬ್ಬು ಅಹಂಕಾರ ತೋರಿಸ್ತಾ ಇದ್ರು, ಬಟ್ ಈಗ ಅದೆಲ್ಲ ಇಳ್ದೋಗಿದೆ. ಈಗ ಅವ್ರನ್ನ ಅವ್ರು ಬೈಕೊಂಡು ಏನೋ ಒಂದು ಸಿಚುವೇಶನ್ಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ತುಂಬಾ ಒಳ್ಳೆ ಬುದ್ಧಿ ಬಂದ್ಬಿಟ್ಟಿದೆ. ಸಮಥಿಂಗ್ ಎಂಡ್ ಮಾಡಿ ಒಂದು ನ್ಯೂ ಬಿಗಿನಿಂಗ್ ಮಾಡೋಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ. ಅವ್ರ ಲೈಫಲ್ಲಿ ಈಗ ಇದು ನಡೀತಾ ಇದೆ. ಕ್ಲಾರಿಫೈ ಮಾಡೋಣ. Universe please clarify the cards.
ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ ಏನೋ ಒಂದು. ಹೌದು, ಮೇ ಬಿ ಏನಂತಂದ್ರೆ ಇಲ್ಲಿ ಒಂದು ಮ್ಯಾನಿಫೆಸ್ಟ್ ಮಾಡಿ ಏನೋ ಒಂದು ಆಬ್ಸ್ಟಿಕಲ್ಸ್ ನ ಎಂಡ್ ಮಾಡಿ ಅವರು ಒಂದು ಮ್ಯಾನಿಫೆಸ್ಟೇಷನ್ ಅದನ್ನ ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ದಾರೆ, ಅದನ್ನ ರಿಸೀವ್ ಮಾಡ್ಕೊಳ್ತಾ ಇದ್ದಾರೆ ನಿಮ್ ಪರ್ಸನ್. ಒಂದು ಮ್ಯಾನಿಫೆಸ್ಟೇಷನ್ ಮಾಡಿರೋದು ಅವ್ರಿಗೆ ಬೇಕಾಗಿರೋ ಅಂಥದ್ದು, ಬಟ್ ಅವ್ರಿಗೆ ಹಾರ್ಟ್ ಬ್ರೇಕ್ ಇದೆ ಇಲ್ಲಿ. ಅಂಡ್ ಇಲ್ಲಿ ಚಿಂತೆ ಸಹ ಮಾಡ್ತಾ ಇದ್ದಾರೆ. ಅವ್ರನ್ನ ಅವರು ಬೈಕೊಂಡಿರೋದುಂಟು, ಮೇ ಬಿ ಯಾಕೆ ಈ ತರ ಇಲ್ಲ ಅಂತ ಯೋಚನೆ ಮಾಡಿರೋದು ಉಂಟು. ಏನೋ ಹೇಳ್ಬೇಕು ನಿಮ್ಗೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ. Because ಅವ್ರು ಏನ್ ಹೇಳ್ಬೇಕು ಅಂತಂದ್ರೆ ಅವ್ರು ಯಾವ ಪರ್ಸನ್ ಇಂದ ಇಷ್ಟು ಒಳ್ಳೆ ಬುದ್ಧಿ ಬಂತು ಅನ್ನೋದನ್ನ ನಿಮ್ಗೆ ಹೇಳ್ಬೇಕು ಅಂತ ಇದ್ದಾರೆ ಆ ಪರ್ಸನ್. ಮತ್ತೆ ಇಲ್ಲಿ ರೀಯೂನಿಯನ್ ಇದೆ. ಯಾರಾದ್ರೂ ಸಪ್ರೇಟ್ ಆಗಿದ್ದೀರಾ, ಸಪ್ರೇಷನ್ ಅಲ್ಲಿ ಇದ್ದೀರಾ ಅಂತಂದ್ರೆ ರೀಯೂನಿಯನ್ ಇವರು ಡಿಸೈಡ್ ಮಾಡೋ ಚಾನ್ಸಸ್ ತುಂಬಾ ಇದೆ. ಈಗ ವೇಟ್ ಮಾಡ್ತಾ ಇದ್ದಾರೆ ಡಿಸೈಡ್ ಮಾಡೋಕ್ಕೆ, ಬಟ್ ರೀಯೂನಿಯನ್ ಮಾಡ್ತಾರೆ. ಅಥವಾ ನೀವು ಚೆನ್ನಾಗೇ ಇದ್ದೀರಾ ಜೊತೆಲಿ ಅಂತಂದ್ರೆ ಒಂದ್ ಸೆಲೆಬ್ರೇಷನ್ಸ್ ಅನ್ನೋದು ಬರುತ್ತೆ. ಬಟ್ ಆ ಪರ್ಸನ್ ಲೈಫ್ ಕಡೆ ಕಾನ್ಸಂಟ್ರೇಷನ್ ಕೊಟ್ಟು ಒಂದ್ ಅರ್ನಿಂಗ್ ಸ್ಟೇಜಿಗೆ ಬಂದಿರೋದಂತೂ ನಿಜ. ಅದು ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಗೊತ್ತಿಲ್ಲ ಅಂತಾನೆ ಆ ಪರ್ಸನ್ ನಿಮ್ಗೆ ಹೇಳ್ಬೇಕು, ಏನೋ ಹೇಳ್ಬೇಕು ಅಂತ ವೇಟ್ ಮಾಡ್ತಾ ಇದ್ದಾರೆ. ಒಂದ್ ಸೆಲೆಬ್ರೇಷನ್ ಮೇ ಬಿ ಗೊತ್ತಿಲ್ದಿರ ಏನೋ ಒಂದ್ ಸೆಲೆಬ್ರೇಷನ್ ಮಾಡ್ಬೋದು, ಒಂದ್ ಸರ್ಪ್ರೈಸ್ ಕೊಡ್ಬೋದು. ಯಾಕಂತಂದ್ರೆ ಏನೋ ಒಂದನ್ನ ಎಂಡ್ ಮಾಡಿ ಒಂದನ್ನ ರೀಸ್ಟಾರ್ಟ್ ಮಾಡ್ತಾ ಇದಾರಲ್ಲ, ಒಂದು ಬಿಗಿನಿಂಗ್ ಮಾಡ್ತಾ ಇದಾರಲ್ಲ, ಸೊ ಓನ್ಲಿ. ಓಕೆನಾ? ಒಂದ್ ಸ್ವಲ್ಪ ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಕ್ಲಾರಿಫೈ ಮಾಡಿ ಕಾರ್ಡ್ಸ್. ಸಮಥಿಂಗ್ ಗ್ರೋತ್ ಮಾಡೋದಕ್ಕೆ ವೇಟ್ ಮಾಡ್ತಾ ಇದ್ದಾರೆ. ಎಸ್, ಇಲ್ಲೂ ಅಷ್ಟೇ ಟ್ರಾವೆಲ್ ಮಾಡಬೇಕು ಡಿಸೈಡ್ ಮಾಡ್ತಾ ಇದ್ದಾರೆ. ಅವರನ್ನ ಅವರು ಡಿಫೈನ್ ಬೈಕೊಂಡಿದ್ದಾರೆ. ಪಾಸ್ಟಲ್ಲಿ ಅವರು ಹೆಲ್ಪ್ಲೆಸ್ ಫೀಲ್ ಆಗಿದ್ರು. ಈಗ ಡಿಸೈಡ್ ಮಾಡಿ ನಿಮ್ ಒಂದು ಗ್ರೋತ್, ಮನಿ ವೈಸ್ ಚೆನ್ನಾಗಿ ಗ್ರೋತ್ ಆಗಿದ್ದಾರೆ. ಬಟ್ ರಿಲೇಶನ್ಶಿಪ್ಗೆ ವೇಟ್ ಮಾಡ್ತಾ ಇದ್ದಾರೆ. ನಿಮ್ ಪರ್ಸನ್ ಅಲ್ವಾ, ನಿಮಗೆ ಗೊತ್ತಿರುತ್ತೆ ಏನಾಗಿದೆ ಸಿಚುವೇಶನ್ ಏನು ಅಂತ ಅಂದ್ಬಿಟ್ಟು. ಓಕೆನಾ? ಬಟ್ ಪಾಸ್ಟಲ್ಲಿ ಹೆಲ್ಪ್ಲೆಸ್ ಫೀಲ್ ಆಗಿದ್ದಾರೆ. ಆ ಹೆಲ್ಪ್ಲೆಸ್ನೇ ಎಂಡ್ ಮಾಡಿ ಮುಂದೆ ಬರ್ತಾ ಇರ್ಬೋದು. ನಿಮ್ ಕಡೆ ಟ್ರಾವೆಲ್ ಮಾಡ್ತಾ ಇದ್ದಾರೆ ನಿಮ್ ಪರ್ಸನ್. ಓಕೆನಾ? Something new beginning, new beginning ಅನ್ನೋದು ತುಂಬಾ ಇದೆ ಇಲ್ಲಿ.
ಗೈಡೆನ್ಸ್ ಏನು ಅಂತ ನೋಡೋಣ. ಯೂನಿವರ್ಸ್ ಈ ರೀಡಿಂಗ್ಗೆ ಗೈಡೆನ್ಸ್ ಕೊಡಿ ನಮ್ಮ ವ್ಯೂವರ್ಸ್ಗೆ, ನಿಮಗೆ ಗೈಡೆನ್ಸ್ ಬರೋದು. ಆ ಪರ್ಸನ್ನು ಪಾಸ್ಟಲ್ಲಿ ಒಂಥರ ರೆಸ್ಟಿಂಗ್ ಮೋಡ್, ಏನು ಯೋಚನೆ ಮಾಡೋ ಲೆವೆಲಲ್ಲೂ ಇರಲಿಲ್ಲ. ಅದು ನಿಮ್ಮ ಬಗ್ಗೆ ಅನ್ಕೊಳ್ಳಿ, ಯಾಕಂದ್ರೆ ಪಾಸ್ಟಲ್ಲಿ ಈಗೋಯಿಸ್ಟಿಕ್ ತೋರಿಸಿದಾರಲ್ಲ. ಸೊ ಆಮೇಲೆ ಅವ್ರಿಗೆ ಒಂದು ರಿಯಲೈಸೇಷನ್ ಅನ್ನೋದಾಗಿದೆ ಆ ಪರ್ಸನ್ಗೆ, ಇದು ಮಾಡಿದ್ ನನ್ನ ತಪ್ಪು, ನಾನು ಈ ತರ ಮಾಡಬಾರ್ದಾಗಿತ್ತು ಅಂತ. ಈಗ ಕಾನ್ಸಂಟ್ರೇಷನ್ ಮಾಡೋ ಲೆವೆಲ್ಗೆ ಬಂದಿದ್ದಾರೆ ಆ ಪರ್ಸನ್. ಏನೋ ಹೇಳ್ಬೇಕು ನಿಮ್ಗೆ ಆ ಪರ್ಸನ್ ಏನೋ ಹೇಳ್ಬೇಕು, ತಿಳಿಸ್ತಾರೆ ಆ ಪರ್ಸನ್, ಮಾತಾಡ್ತಾರೆ ನಿಮ್ ಜೊತೆಲಿ, ಓಕೆನಾ? ಅದರ್ವೈಸ್ ಆ ಪರ್ಸನ್ ಏನೋ ಕಾಂಟ್ಯಾಕ್ಟ್ ಅಲ್ಲಿ ಇಲ್ಲ, ಈಗ ಮಾತಾಡ್ತಾ ಇಲ್ಲ ಅಂತಂದ್ರು ಕಾಂಟ್ಯಾಕ್ಟ್ ಮಾಡ್ತಾರೆ. ಈ ರೀಡಿಂಗ್ಸ್ಗೆ ಬಂದು ಕಮೆಂಟ್ ಮಾಡಿ ಕಾಂಟ್ಯಾಕ್ಟ್ ಮಾಡಿದ್ರೆ, ಓಕೆನಾ? ಏಂಜಲ್ಸ್ ಮೆಸೇಜ್ ಕೊಡಿ ಅಂಡ್ ಗೈಡೆನ್ಸ್ ಕೊಡಿ ಈ ರೀಡಿಂಗ್. ಪ್ಲೇಫುಲ್ನೆಸ್, ಪ್ಯಾಷನ್ ಅಂತಂದ್ರೆ ನಿಮ್ಮ ಪರ್ಸನ್ ನಿಮ್ ಜೊತೆ ಚೆನ್ನಾಗಿದ್ದಾರೆ. Allow your heart and soul to sing with joy. ಈ ಏನಾದರೂ ಟೆನ್ಷನ್ಸು, ಆಬ್ಸ್ಟಿಕಲ್ಸ್ ಅನ್ನೋದೆಲ್ಲ ಇತ್ತು ಅಂತಂದ್ರೆ ಕಟ್ ಆಫ್ ಮಾಡಿ, ಹ್ಯಾಪಿಯಾಗಿರಿ, ನಿಮ್ಮ ಪರ್ಸನ್ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಪ್ಲೇಫುಲ್ನೆಸ್, ಸ್ವಲ್ಪ ಮೈಂಡಿಂದ ಇರೋದನ್ನೆಲ್ಲ ತೆಗೆದು ಒಂದ್ ಸ್ವಲ್ಪ ಲೈಫ್ನ ಎಂಜಾಯ್ ಮಾಡಿ. ಲೈಫ್ ಅಂತಂದ್ರೆ ಮೀನ್ಸ್ ಒಂದ್ ಫ್ರೆಂಡ್ಸ್ನ ಮೀಟ್ ಮಾಡೋದಾಗ್ಲಿ, ನಿಮ್ಮ ಪರ್ಸನ್ಗೆ ಟೈಮ್ ಕೊಡೋದಾಗ್ಲಿ, ಎಲ್ಲಾದ್ರೂ ಹೋಗಿ ಬರೋದಾಗ್ಲಿ, ಇಲ್ಲ ಏನಾದ್ರೂ ಒಂದು ಗೇಮ್ಸ್ ಕಡೆ ಕಾನ್ಸಂಟ್ರೇಷನ್ ಮಾಡಿ, ಆಗ ಮೈಂಡ್ ಫ್ರೀ ಆಗುತ್ತೆ, ಓಕೆನಾ ಗೈಸ್? ಇವತ್ತಿನ ವಿಡಿಯೋ ಇಷ್ಟೇ, ರೀಡಿಂಗ್ಸ್ ಇಷ್ಟೇ. ನಿಮ್ಗೆ ಏನಾದ್ರು ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲಾಂದ್ರೆ ಬಿಟ್ಬಿಡಿ. ಇದು ನಿಮ್ಗೆ ಗೊತ್ತಿಲ್ದಿರ ನಿಮ್ಮ ಪರ್ಸನ್ ಲೈಫಲ್ಲಿ ನಡೆದಿರೋದು ಈ ರೀಡಿಂಗ್ಸ್ ನಡೀತಾ ಇರೋದು ಅಟ್ ಪ್ರೆಸೆಂಟ್, ಓಕೆನಾ? ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಯಾವ ಟಾಪಿಕ್ಸ್ ಮೇಲೆ ರೀಡಿಂಗ್ಸ್ ಬೇಕು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಗೈಸ್, ಓಕೆನಾ? ಡೀಪ್ ಲೆವೆಲಲ್ಲಿ ಏನಾದ್ರು ತಿಳ್ಕೊಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿದ್ದೀನಿ, ಆ ನಂಬರ್ಗೆ WhatsApp ಮಾಡಿ. Bye guys, bye.